ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಯ ಕಾಂಪೌಂಡ್ ಒಳಗಡೆ ಅಥವಾ ಮನೆಯ ಹತ್ತಿರ ಕಾಂಪೌಂಡ್ ಒಳಗಡೆ ಕಾರ್ ಪಾರ್ಕಿಂಗ್ ಯಾವ ಜಾಗದಲ್ಲಿ ಶೆಡ್ ಮಾಡಬೇಕು ಅಥವಾ ಕಾರ್ನ ಮನೆ ಹತ್ತಿರ ಯಾವ ರೀತಿ ನಾವು ನಿಲ್ಲಿಸ್ಕೊಳ್ಬೇಕು ಅನ್ನೋದರ ವಾಸ್ತು ವಿಚಾರ ನಿಮಗೆ ಈ ದಿನ ವಿವರಿಸ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಅಪಾರ್ಟ್ಮೆಂಟ್ಗಳು ಅಥವಾ ಬಾಡಿಗೆ ಮನೆಗಳಲ್ಲಿ ಕಾರ್ ಪಾರ್ಕಿಂಗ್ನ ಯಾವ ರೀತಿ ಮನೆ ಹತ್ರ ನಿಲ್ಲಿಸ್ಕೊಳ್ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಈಗಿನ ಏನು ಜನ್ರೇಷನಲ್ಲಿ ಪ್ರತಿಯೊಬ್ಬರ ಮನೆಗೂ ಒಂದು ಕಾರು ಇದ್ದೇ ಇರುತ್ತೆ. ಹಾಗಾಗಿ ಆ ಕಾರ್ನ ಎಲ್ಲಂದ್ರಲ್ಲೇ ನಿಲ್ಲಿಸಿದ್ರೆ ಅದು ಏನು ತೊಂದರೆ ಆಗುತ್ತೆ, ಯಾವ ಜಾಗದಲ್ಲಿ ವಾಸ್ತು ಪ್ರಕಾರ ಶೆಡ್ ಹಾಕ್ಕೊಳ್ಬೇಕು, ಅದು ಎಲ್ಲಿ ನಿಲ್ಲಿಸ್ಕೊಂಡ್ರೆ ನಮಗೆ ಅದರಿಂದ ನಮಗೆ ಶ್ರೇಯಸ್ ಇರುತ್ತೆ ಅನ್ನೋದರ ವಾಸ್ತು ವಿಚಾರ ಈ ದಿನ ವಿವರಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅದರ ಜೊತೆಗೆ ನಾನು ಏನು ಈ ದಿನದ ವಾಸ್ತು ಟಾಪಿಕ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಇದನ್ನು ನೀವು ಕೊನೆವರೆಗೂ ನೋಡಿದ್ರೆ ವಾಸ್ತುವಿನ ವಿಚಾರದಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲಿ ನಿಲ್ಲಿಸ್ಬೇಕು ಅನ್ನೋದರ ಟಿಪ್ಸು ನಿಮಗೆ ಸಿಗುತ್ತೆ. ಕಾರ್ ನಿಲ್ಲಿಸೋದಕ್ಕೆ ನಮಗೆ ಶೆಡ್ ಇಲ್ಲ ಅನ್ನೋದಾದ್ರೂ ಅದನ್ನು ಯಾವ ರೀತಿ ನಾವು ಎಲ್ಲಿ ನಿಲ್ಲಿಸ್ಕೊಂಡ್ರೆ ಅದು ನಮಗೆ ಅನುಕೂಲ ಆಗುತ್ತೆ ಅನ್ನೋದರ ಆ ಟಿಪ್ಸು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಕೊನೆಯವರೆಗೂ ಈ ವಿಡಿಯೋ ನೋಡಿ ನಿಮಗೆ ಅದು ಅನುಕೂಲ ಆಗುತ್ತೆ ಮತ್ತು ಅರ್ಥ ಆಗುತ್ತೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಉದಾಹರಣೆಯಾಗಿ ಒಂದು ಪೂರ್ವದ ರಸ್ತೆಯ ಒಂದು ಕಾಂಪೌಂಡಿನ ಜಾಗನ ತೆಗೆದುಕೊಂಡಿದ್ದೇನೆ. ನೋಡಿ, ಇದು ಕಾಂಪೌಂಡ್ ಅಂದ್ಕೊಳ್ಳಿ, ಇದು ಗೇಟು. ಪೂರ್ವದ ರಸ್ತೆಯ ಒಂದು ಕಾಂಪೌಂಡ್ 30-40ನೋ 30-50ನೋ ಅಥವಾ ದೊಡ್ಡದೇ ಜಾಗ ಇರುತ್ತೆ. ಆ ಥರದ ಒಂದು ಕಾಂಪೌಂಡಲ್ಲಿ ನಾವು ಕಾರ್ನ ಯಾವ ರೀತಿ ನಿಲ್ಲಿಸ್ಕೊಂಡ್ರೆ ಅದು ನಮಗೆ ಅನುಕೂಲ ಆಗುತ್ತೆ ಅನ್ನೋದು ಬೋರ್ಡ್ ಮೇಲೆ ಎಕ್ಸ್ಪ್ಲೈನ್ ಮಾಡ್ತಾ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ನೋಡಿ, ಈ ಥರದ ಒಂದು ಕಾಂಪೌಂಡ್ ಜಾಗದಲ್ಲಿ ಇದು ಒಂದು ಮನೆ ಕಟ್ಕೊಂಡಿರ್ತೀರ. ಅದು ವಾಸ್ತುವಿನ ರೀತಿ ಇರುತ್ತೋ ಇರೋದಿಲ್ಲ, ಅದು ಒಂದು ವಾಸ್ತುವಿನ ರೀತಿ ಇದ್ದಾಗಲೇ ಅಂದ್ಕೊಳ್ಳಿ. ಅದಕ್ಕೆ ನೀವು ಕಾರ್ ತೊಗೊಂಡು ಬಂದು ಮನೆ ವಾಸ್ತುನ ಯಾವ ರೀತಿ ಕೆಡಿಸ್ಕೊಳ್ತೀರಾ ಅನ್ನೋದನ್ನು ಇಂಪಾರ್ಟೆಂಟೆ. ಕಾರ್ ತರೋವರೆಗೂ ತುಂಬ ಏಳಿಗೆ ಇರುತ್ತೆ. ಕಾರ್ ತಂದ ಮೇಲೆ ಕಾರು ಬಿಸಿಲಲ್ಲಿ ಒಣಗುತ್ತಲ್ವಾ, ಮಳೆಗೆ ನೆನೆಯುತ್ತಲ್ವಾ, ಒಂದು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀವಿ ಅದಕ್ಕೆ ಅಂತೇಳಿ ಒಂದು ಶೆಡ್ ಮಾಡ್ಲಿಕ್ಕೆ ಕೊಡ್ತೀರಾ. ಅಲ್ಲಿ ನಿಮಗೆ ಮನೆ ವಾಸ್ತು ಪ್ರಕಾರ ಇದ್ರೂ ಅದನ್ನು ಅಟ್ಯಾಚ್ ಮಾಡಿನೋ ಅಥವಾ ಒಂದು ವಾಲ್ ಉಳಿಯುತ್ತೆ ಅಂತ ಹೇಳಿನೋ ಅಥವಾ ಮಳೆ ನೀರು ಆ ಮನೆಗೂ ಆ ಶೆಡ್ಗೂ ಸಂಧಿಲಿ ಬೀಳಬಾರ್ದು ಅಂತ ಹೇಳಿನೋ ಮನೆಗೆ ಜಾಯಿಂಟ್ಗಳು ಮಾಡಿ ಯಾವ ರೀತಿ ನೀವು ಕಾರ್ ಶೆಡ್ಗಳು ಮಾಡ್ತೀರಾ, ಅದು ನಿಮಗೆ ವಾಸ್ತುವಿನ ರೀತಿ ಎಷ್ಟು ಪ್ರಭಾವ ಬೀರುತ್ತೆ, ಆಕ್ಸಿಡೆಂಟ್ಸ್ ಆಗುತ್ತೆ ಮತ್ತು ಅದರಿಂದ ತೊಂದರೆಗಳು ಅನುಭವಿಸ್ತೀರಾ ಅನ್ನೋದು ನೀವು ಈ ದಿನ ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ.
ಅದೇ ರೀತಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ರೀತಿ ಇರುತ್ತೆ. ಒಂದು ಮನೆ ಇರುತ್ತೆ, ಆ ಮನೆಗೆ ಉತ್ತರದಲ್ಲಿ ಒಂದು 10-15 ಅಡಿನ ಜಾಗ ಇರುತ್ತೆ. ಅಲ್ಲಿ ಒಂದು ಶೆಡ್ ಮಾಡ್ಲಿಕ್ಕೆ ಹೊರಡ್ತೀರ. ಅವಾಗ ಏನಾಗುತ್ತೆ, ನೀವು ಶೆಡ್ ತಗೊಂಡೋಗಿ ಕಾಂಪೌಂಡ್ ಮೇಲೆ ಜಾಯಿಂಟ್ ಹಾಕ್ಬಿಟ್ಟು ಎರಡು ಗೋಡೆ ಉಳಿಯುತ್ತೆ ಅಂತೇಳಿ ಈ ಕಾರ್ನರಲ್ಲಿ ಮಾಡ್ಬಿಡ್ತೀರ. ಇದು ಪೂರ್ತಿ ಕಾರ್ನರ್ಗೆ ಈ ವಾಲ್ ಮೇಲೆ ಈ ವಾಲ್ ಮೇಲೆ ಕುದಿಸಿ ಮಾಡ್ಬಿಡ್ತೀರ. ಆ ರೀತಿ ಮಾಡಬಾರ್ದು. ಆ ರೀತಿ ನೀವು ಗೋಡೆ ಕಾಂಪೌಂಡ್ ಮೇಲೆ ನೀವು ಕುದಿಸಿ ಶೆಡ್ ಮಾಡಿದ್ದೆ ಆದರೆ ಅದು ಆ ಭಾಗ, ಆ ವಾಯುವ್ಯದ ಮೂಲೆ ಮೂಡ ಆಗುತ್ತೆ, ಆ ಮೂಲೆ ಬ್ಲ್ಯಾಕ್ ಆಗುತ್ತೆ. ಆ ರೀತಿ ಮಾಡಬಾರ್ದು. ನೋಡಿ, ಮನೆ ಪಾರೆಗೆ ಇದೇನಿದೆ, ಆ ಪಾರೆಗೆ ಒಂದು 4 ಕಂಬ ಹಾಕ್ಕೊಂಡು ದಕ್ಷಿಣಕ್ಕಿಂತ ಉತ್ತರಕ್ಕೆ ಅಧಿಕವಾದ ಜಾಗ ಬಿಟ್ಟು, ಈ ಕಡೆ ಸಪೋಸ್ ಒಂದು 3 ಅಡಿ ಇತ್ತು ಅಂದರೆ ಈ ಕಡೆ ಒಂದು 4 ಅಡಿ ಬಿಟ್ಟು ಅಥವಾ ಒಂದು 3 ಅಡಿ ಬಿಟ್ಟು ನೀವು ಆ ಕಡೆ ಕಾಂಪೌಂಡ್ಗೂ ಜಾಯಿಂಟ್ ಆಗದೆ, ಈ ಕಡೆ ವೆಸ್ಟ್ ಕಾಂಪೌಂಡ್ಗೂ ಜಾಯಿಂಟ್ ಆಗದೆ, ಈ ಕಡೆ ಮನೆಗೂ ಜಾಯಿಂಟ್ ಆಗದೆ ನೀವು ಕಾರ್ ಶೆಡ್ ಮಾಡಿಕೊಂಡು ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಉತ್ತರ ವಾಯುವ್ಯದಲ್ಲಿ ಮನೆಗೆ ಜಾಯಿಂಟ್ ಮಾಡಿ ಕಾರ್ ಪಾರ್ಕಿಂಗ್ ಶೆಡ್ಡು ಮಾಡಬಾರ್ದು. ಅದು ಉತ್ತರ ವಾಯುವ್ಯ ಜಾಯಿಂಟ್ ಆಗುತ್ತೆ. ಆವಾಗ ಉತ್ತರ ವಾಯುವ್ಯ ಜಾಯಿಂಟ್ ಆದರೆ ಈಶಾನ್ಯ ಕಟ್ಟಾದಂಗೆ ಆಗುತ್ತೆ. ಉತ್ತರ ವಾಯುವ್ಯ ಬೆಳೆಯೋದ್ರಿಂದ ಆ ಕಾರು ನೀವು ಅಕಸ್ಮಾತ್ ಲೋನ್ ಮಾಡಿ ತೊಗೊಂಡಿರ್ತೀರ, ಆ ಲೋನ್ ಕಟ್ಟೋದಕ್ಕೆ ಅನುಕೂಲ ಆಗೋದಿಲ್ಲ. ಅಥವಾ ಎಲ್ಲಂದ್ರಲ್ಲ ಆಕ್ಸಿಡೆಂಟ್ಸು, ಗಾಡಿ ಆಕ್ಸಿಡೆಂಟ್ಸ್ ಆಗ್ತಾ ಇರುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ನಿಮಗೆ ವ್ಯವಹಾರಗಳು ಒಂದು ಕೈಗೂಡೋದಿಲ್ಲ, ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಮನೆಯಲ್ಲಿ ನೆಮ್ಮದಿ ಹಾಳಾಗುತ್ತೆ. ಈ ರೀತಿ ಮನೆಗೆ ಜಾಯಿಂಟ್ ಮಾಡಿ ಕಾರ್ ಶೆಡ್ಡು ಮಾಡಬಾರ್ದು, ಇದು ತಪ್ಪು. ನೀವು ಕಾರ್ ಶೆಡ್ನ ಆ ಕಡೆ ಕಾಂಪೌಂಡ್ಗೂ ಜಾಯಿಂಟ್ ಇಲ್ಲದೆ, ಈ ಕಡೆ ಮನೆಗೂ ಜಾಯಿಂಟ್ ಇಲ್ಲದೆ ಈ ರೀತಿ ಸಪರೇಟು ವಾಯುದಲ್ಲಿ ಮಾಡಿಕೊಂಡ್ರೆ ಅದು ತುಂಬ ಒಳ್ಳೆಯದು. ವಾಯುದಲ್ಲಿ ಕಾರ್ ಶೆಡ್ ಮಾಡೋದ್ರಿಂದ, ಯಾಕಂದರೆ ಕಾರು ನಾವು ಅದು ಸಂಚಾರಕ್ಕೆ ಬಳಸೋದ್ರಿಂದ ಓಡಾಟ ಚೆನ್ನಾಗಿರುತ್ತೆ, ಮತ್ತು ಕಾರು ಒಂದು ಒಳ್ಳೆಯ ರೀತಿಯಲ್ಲಿ ನಮಗೆ ಅನುಕೂಲ ಕೊಡುತ್ತೆ. ವ್ಯವಹಾರಗಳು ಮತ್ತು ಗಾಡಿ ಆಕ್ಸಿಡೆಂಟ್ ಆಗದೆ ಕಾರ್ ಕಂತುಗಳಾಗ್ಬೋದು, ಗಾಡಿ ನಮ್ಗೆ ಯಾವುದೇ ರೀತಿಯ ರಿಪೇರಿ ಬರದೆ ಒಂದು ಒಳ್ಳೆ ರೀತಿಯಲ್ಲಿ ಗಾಡಿನ ನಾವು ಬಳಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಅದೇ ರೀತಿ ವಾಯುದಲ್ಲಿ ಕಾರ್ ಶೆಡ್ ಮಾಡೋದ್ರಿಂದ ಒಂದು ಕಾರ್ ಇದ್ದರೆ ಕಾರುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಒಂದು ಕಾರ್ ಇದ್ದರೆ ಎರಡು ಕಾರ್ ತೆಗೆದುಕೊಳ್ತೀರಾ. ಈ ರೀತಿ ಅದು ಸಫಿಷಿಯೆಂಟ್ ಆಗಿರುತ್ತೆ. ನಿಮಗೆ ಅದರ ಅವಶ್ಯಕತೆ ಬಿತ್ತು ಅಂದರೆ ಇನ್ನೂ ಒಳ್ಳೆ ಕಾರ್ ತಗೊಳೋದಕ್ಕೂ ಅನುಕೂಲ ಕೊಡುತ್ತೆ ವಾಸ್ತು ಪ್ರಕಾರ ಅದನ್ನು ವಾಯುದಲ್ಲಿ ಮಾಡಿದ್ರೆ. ಅದೇ ರೀತಿ ಪೂರ್ವದಲ್ಲಿ, ಪೂರ್ವ ಆಗ್ನೇಯದಲ್ಲಿ ಮನೆ ಪಾರೆ ಏನಿರುತ್ತೆ, ಮನೆ ಲೈನಿಗೆ ಇಲ್ಲಿ ಥರ ಶೆಡ್ಡು 4 ಕಡೆ 4 ಕಂಬ ಹಾಕಿ ಅಥವಾ 6 ಕಂಬ ಹಾಕಿ ಒಂದು ನಾಲ್ಕು ಗಾಡಿ ನಿಲ್ಸ್ಕೊಳೋದಕ್ಕೋ ಅಥವಾ ಒಂದು ಕಾರ್ ನಿಲ್ಸೋದಕ್ಕೋ ಎರಡು ಕಾರ್ ನಿಲ್ಸೋದಕ್ಕೋ ಮಾಡ್ಕೊಳ್ಬೋದು. ಈ ಕಡೆನೂ ಮನೆಗೆ ಜಾಯಿಂಟ್ ಇಲ್ಲದೆ ಸಪ್ರೇಟ್ ಮಾಡಬೇಕು. ಅದೇ ರೀತಿ ಪಶ್ಚಿಮದ ಸೆಟ್ ಬ್ಯಾಕ್ 2 ಅಡಿ ಇದ್ದರೆ 3 ಅಡಿ ಇದ್ದರೆ ಅದಕ್ಕಿಂತ ಜಾಸ್ತಿ ಜಾಗ ಇಲ್ಲಿ ಬಿಡಬೇಕು. ಪೂರ್ವದಲ್ಲಿ ಬಿಟ್ಟು ಇಲ್ಲಿ ಸ್ವಲ್ಪ ಜಾಗ ಬಿಟ್ಟು ಯಾವುದೇ ರೀತಿ ಮನೆಗೆ ಕಾರ್ ಶೆಡ್ಡು ಜಾಯಿಂಟ್ ಇಲ್ಲದೆ, ಆ ಕಡೆ ಕಾಂಪೌಂಡ್ ಮೇಲೇನೂ ಜಾಯಿಂಟ್ ಇಲ್ಲದೆ, ಕೆಲವರು ಇಲ್ಲಿ ಕಾರ್ನರಲ್ಲಿ ತೊಗೊಂಬಂದು ಮಾಡಿಬಿಡ್ತಾರೆ. ಕಾರ್ನರಲ್ಲಿ ಕಾಂಪೌಂಡ್ ವಾಲ್ ಎರಡು ಕಡೆ ಒಂದಷ್ಟು ಉಳಿಯುತ್ತಲ್ಲ ಅಂತೇಳಿ ಕಾರ್ನರಲ್ಲಿ ಮಾಡ್ತಾರೆ. ಆ ರೀತಿ ಆಗ್ನೇಯದಲ್ಲಿ ಕಾರ್ನರ್ ಗೋಡೆ ಮೇಲೆ ಕುತ್ತಿಸ್ಬಾರ್ದು. ನೀವು ಮಾಡೋದಾದರೆ ಪೂರ್ವ ಆಗ್ನೇಯದಲ್ಲಿ ಜಾಗ ಇದೆ ಅಂದರೆ ಆಗ್ನೇಯದಲ್ಲೂ ಕುತ್ತಿಸ್ಬೋದು. ನೋಡಿ, ಈ ಮನೆ ಲೈನಿಗೆ ಕರೆಕ್ಟಾಗಿ ತೊಗೊಂಡು ಬಂದು ಪೂರ್ವಕ್ಕೆ ಅಧಿಕವಾದ ಜಾಗ ಬಿಟ್ಟು ಪಶ್ಚಿಮಕ್ಕೆ ಮನೆಗೆ ಜಾಯಿಂಟ್ ಇಲ್ಲದೆ ವಾಸ್ತು ಪ್ರಕಾರ ಮಾಡಿಕೊಂಡು ಕಾರ್ ಪಾರ್ಕಿಂಗ್ ಇದರಲ್ಲಿ ಹಾಕ್ಕೊಳ್ಳಿ. ಅದು ತುಂಬ ವಾಸ್ತುಗೆ ಅನುಕೂಲ ಆಗುತ್ತೆ. ಅದನ್ನ ಬಿಟ್ಟು ನೀವು ಕಾಂಪೌಂಡ್ ಮೇಲೇನೆ ಅಥವಾ ಮನೆಗೆ ಒಂದು ಎರಡು ಕಂಬ ಉಳಿಯುತ್ತೆ ಅಂತೇಳಿ ಇಲ್ಲಿ ಮಾತ್ರ ಮನೆಗೆ ಜಾಯಿಂಟ್ ಮಾಡಿದ್ರೆ ಪೂರ್ವ ಈಶಾನ್ಯ ಕಟ್ಟಾಗುತ್ತೆ, ಪೂರ್ವ ಆಗ್ನೇಯ ಬೆಳೆಯುತ್ತೆ, ಅವಾಗ ಆಯ ತಪ್ಪಾಗುತ್ತೆ. ಆ ರೀತಿ ಮಾಡಬಾರ್ದು. ಆ ರೀತಿ ನೀವು ಪೂರ್ವ ಆಗ್ನೇಯ ಜಾಯಿಂಟ್ ಮಾಡಿ ಅಥವಾ ಆಗ್ನೇಯದಲ್ಲಿ ಮೂಡ ಮಾಡಿ ನೀವು ಕಾರ್ ಶೆಡ್ ಮಾಡಿದ್ದೆ ಆದರೆ ಕಾರು ಆಕ್ಸಿಡೆಂಟ್ಸ್ ಆಗುತ್ತೆ, ಅಗ್ನಿ ಅನಾಹುತಗಳಾಗುತ್ತೆ, ಮನೆಯಲ್ಲಿ ಆರೋಗ್ಯಗಳು ಕೆಡುತ್ತೆ. ಮತ್ತು ಕಾರ್ ಏನಾದರೂ ಲೋನಲ್ಲಿ ತೊಗೊಂಬಂದಿದ್ರೆ ಲೋನಿಗೆ ಕಂತುಗಳು ಕಟ್ಟೋದಕ್ಕಾಗೋದಿಲ್ಲ, ಆ ರೀತಿ ತೊಂದರೆಗಳಾಗುತ್ತೆ. ಮನೆಯಲ್ಲಿ ಏನು ಇರುತ್ತೆ, ಒಬ್ರಿಗೆ ಒಬ್ರಿಗೂ ಕಿತ್ತಾಟಗಳು ಸ್ಟಾರ್ಟ್ ಆಗುತ್ತೆ, ಜಗಳಗಳಿರುತ್ತೆ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಆರೋಗ್ಯಗಳು ಕೆಡುತ್ತೆ. ಆ ರೀತಿ ಎಲ್ಲ ಮಾಡ್ಕೊಳ್ಬಾರ್ದು. ನೀವು ಕಾರು ತರಲಿಲ್ಲ ಅಂದ್ರೂ ನೆಮ್ಮದಿಯಾಗಿರ್ತೀರ, ಯಾಕಂದರೆ ಈ ಶೆಡ್ಡೆ ಮಾಡಿರಲ್ಲ, ಸುತ್ತು ಸೆಟ್ ಬ್ಯಾಕ್ ಇರುತ್ತೆ, ಉತ್ತರಕ್ಕೆ ಅಧಿಕವಾದ ಜಾಗ, ಪೂರ್ವಕ್ಕೆ ಅಧಿಕವಾದ ಜಾಗ ಇರುತ್ತೆ. ಕಾರ್ ತಂದಿದ್ದೀವಲ್ಲ, ಒಂದು 10 ಲಕ್ಷ 15 ಲಕ್ಷ ಕೊಟ್ಟು ಕಾರ್ ತಂದಿದ್ದೀವಲ್ಲ, ಅದನ್ನು ಬಿಸಿಲಲ್ಲಿ ನಿಲ್ಸೋದಕ್ಕಾಗಲ್ಲ ಅಂತೇಳಿ ನೀವು ಒಂದು ಎರಡು ಗೋಡೆ ಉಳಿಯುತ್ತೆ ಅಥವಾ ಇನ್ನೇನೋ ಒಂದು ಎರಡು ಕಂಬ ಉಳಿಯುತ್ತೆ ಅಂತೇಳಿ ಮನೆಗೆ ಜಾಯಿಂಟ್ ಮಾಡಿ ಅಥವಾ ಕಾಂಪೌಂಡ್ಗಳ ಮೇಲೆ ದಯಮಾಡಿ ಕಾರ್ ಶೆಡ್ಗಳು ಮಾಡಬೇಡಿ. ಅದು ವಾಸ್ತುವಿನ ರೀತಿ ತೊಂದರೆ ಆಗುತ್ತೆ. ನೀವು ಆ ರೀತಿ ಮಾಡಿದ್ದೆ ಆದರೆ ಅದು ಆಗ್ನೇಯ ವಾಯುವ್ಯ, ಮನೆಗೆ ಆಗ್ನೇಯ ವಾಯುವ್ಯ ನಡಿಗೆ ಆಗುತ್ತೆ, ಸಮಸ್ಯೆಗಳಿಗೆ ಗ್ಯಾರಂಟಿ ಸಿಗಾಕೊಳ್ತೀರಾ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅದೇ ರೀತಿ ಮನೆಯ ಕಾಂಪೌಂಡಿಂದ ಆಚೆ ದಕ್ಷಿಣದಲ್ಲಿ ಇಲ್ಲೆಲ್ಲಾದರೂ ನಿಲ್ಲಿಸೋದು ಅದು ಒಳ್ಳೆಯದಲ್ಲ. ಮನೆಯಿಂದ ದಕ್ಷಿಣಕ್ಕೆ ಯಾವುದೇ ಕಾರಣಕ್ಕೂ ಕಾರು ನಿಲ್ಲಿಸೋದು ಶ್ರೇಷ್ಠ ಅಲ್ಲ, ಶ್ರೇಯಸ್ಸಲ್ಲ. ನಿಮಗೆ ಆ ಕಾರಿಂದ ಅನುಕೂಲ ಆಗೋದಿಲ್ಲ, ರಿಪೇರಿಗಳು ಜಾಸ್ತಿ ಆಗುತ್ತೆ ಮನೆಯಿಂದ ದಕ್ಷಿಣಕ್ಕೆ ನಿಲ್ಲಿಸಿದ್ರೆ. ಅದೇ ರೀತಿ ಮನೆಯಿಂದ ಪಶ್ಚಿಮಕ್ಕೂ ನಿಲ್ಲಿಸಬಾರ್ದು. ಮನೆಯಿಂದ ಪಶ್ಚಿಮಕ್ಕೂ ನಿಲ್ಲಿಸಿದ್ರೂ ಗಾಡಿ ಅನಾಹುತಗಳಾಗೋದು ಮತ್ತು ತೊಂದರೆಗಳಾಗುತ್ತೆ. ಅದು ಒಳ್ಳೆಯ ವಿಧಾನ ಅಲ್ಲ, ಆ ರೀತಿ ಮಾಡಬಾರ್ದು. ಪಶ್ಚಿಮದಲ್ಲೂ ನಿಲ್ಲಿಸಬಾರ್ದು, ದಕ್ಷಿಣದಲ್ಲೂ ನಿಲ್ಲಿಸಬಾರ್ದು. ಈ ರೀತಿ ಮನೆಯ ಕಾಂಪೌಂಡ್ ಒಳಗಡೆ ಕಾರ್ ಶೆಡ್ ಯಾವ ರೀತಿ ಮಾಡಬೇಕು ಮತ್ತು ಕಾರ್ನ ಯಾವ ರೀತಿ ನಾವು ನಿಲ್ಲಿಸ್ಕೊಂಡ್ರೆ ಅದು ನಮಗೆ ಶ್ರೇಯಸ್ಸು ಅನುಕೂಲ ಆಗುತ್ತೆ ಅನ್ನೋದರ ವಾಸ್ತು ವಿಚಾರ ಈ ದಿನ ವಿವರಿಸಿದ್ದೇನೆ. ಅದೇ ರೀತಿ ನೆಕ್ಸ್ಟು ಸಂಚಿಕೆಯಲ್ಲಿ ಪಾರ್ಟ್ 2ಲಿ ಅಪಾರ್ಟ್ಮೆಂಟ್ಗಳಲ್ಲಿ ಅಥವಾ ಬಾಡಿಗೆ ಮನೆಗಳಲ್ಲಿ ಕಾರ್ ಪಾರ್ಕಿಂಗ್ನ ನಾವು ಯಾವ ಜಾಗದಲ್ಲಿ ನಿಲ್ಲಿಸ್ಕೊಬೇಕು, ಯಾವ ರೀತಿ ಮಾಡಬೇಕು ಅಂತ ಹೇಳ್ತೇನೆ. ಇದೇ ರೀತಿ ನೋಡ್ತಾ ಇರಿ. ಈ ದಿನದ ವಾಸ್ತು ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ.
ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ IRRA VAASTU ಚಾನಲ್ನ ಈ ದಿನದ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.